ಲೇ ಮೂರ್ಖ, ದಡ್ಡ, ಅಜ್ಞಾನಿ, ಮುಟ್ಟಾಳ, ಶತಮೂರ್ಖ ನೀನು. ನಿನಗೆ ಸಿಕ್ಕಿರುವಂಥ ಅಷ್ಟು ಸಮಯ, ಜೀವನದ ಸಮಯ ಅಳೋದಕ್ಕೆ, ಗೋಳಾಡೋದಕ್ಕೆ, ತಲೆ ಚಚ್ಕೊಳ್ಳೋಕ್ಕೆ ಅಲ್ಲ ಕಣೋ ಇರೋದು. ಅರ್ಥ ಮಾಡ್ಕೊಳ್ಳೋ. ಅವನು ಹಂಗಂದ, ಇವಳು ಹಿಂಗಂದ್ಲು, ಅವ್ರು ಹಂಗಂದ್ರು, ನಮ್ಮಪ್ಪ ಹಂಗನ್ಬಿಟ್ಟ, ನಮ್ಮ ಚಿಕ್ಕಪ್ಪ ಹಿಂಗನ್ಬಿಟ್ಟ, ನಮ್ಮ ಮಾವ ಹಿಂಗನ್ಬಿಟ್ಟ. ಈ ಒಳ್ಳೆಯ ಸಮಯಗಳನ್ನು, ನಿನ್ನ ಅತ್ಯಮೂಲ್ಯವಾದ precious time, ಬೆಲೆ ಕಟ್ಟೋದಕ್ಕೆ ಸಾಧ್ಯವೇ ಆಗದಂತಹ ಸಮಯವನ್ನು ಗೋಳಾಟ ಮಾಡೋದಕ್ಕೋಸ್ಕರ ಉಪಯೋಗಿಸ್ತಾ ಇದೆಯಲ್ಲೋ, ಎಂಥ ದಡ್ಡನೋ, ಎಂಥ ಮೂರ್ಖನೋ ನೀನು. ನೀನು ಎಲ್ಲರೂ ನಿನ್ನ ತಾಯಿ ಹೆಸರು ಕೈ ಮೇಲೆ ಹಾಕಿಸ್ಕೊಂಡು, ತಾಯಿ ಹೆಸರೆಲ್ಲ ಹಾಕಿಸ್ಕೊ, ಇಲ್ಲಿ ನಾನು ಅಜ್ಞಾನಿ ಅಂತ ಬರ್ಸ್ಕೊ, ನಾನು ದಡ್ಡ, ನಾನು ಮೂರ್ಖ, ನಾನು ಮುಟ್ಟಾಳ ಅಂತ ಬರ್ಸ್ಕೊ, ಎಲ್ಲ ಬಾಡಿ ಶರೀರದಲ್ಲೆಲ್ಲ ಬರ್ಸ್ಕೊ. ನೀನು ಏನೋ ನೀನು ಮಾಡ್ತಾ ಇರೋದು. ಸಿಕ್ಕಿರೋಂಥ ಅತ್ಯಮೂಲ್ಯವಾದ ಜೀವನವನ್ನು, ಸಮಯವನ್ನು ಗೋಳಾಟದಲ್ಲಿ ಖರ್ಚು ಮಾಡ್ತಾ ಇದೆಯಲ್ಲೋ, ಇನ್ನೊಬ್ರಿಗೋಸ್ಕರ ಖರ್ಚು ಮಾಡ್ತಾ ಇದೆಯಲ್ಲೋ, ಏನೋ ಬಂತು ಅದರಿಂದ. ನಿನ್ನ ಸಮಯ ಅಟ್ಲೀಸ್ಟ್ ಇನ್ನೊಬ್ರಿಗಾದ್ರೂ ಉಪಯೋಗ ಆದರೆ ಅವ್ರ ಜೀವನ ಪಾವನ ಆಗುತ್ತೆ. ಅದ್ರ ಬದಲು ಯಾರೋ ಏನೋ ಅಂದ ಅಂತ ಅಂದ್ಬಿಟ್ಟು ತಲೆ ಚಚ್ಕೊಳ್ತಾ ಇದೆಯಾ. ಒಂದು ದಿವಸ ತಲೆ ಚಚ್ಕೊಂಡೆ, ಒಂದು ದಿವಸ ಹತ್ತದೆ, ಒಂದು ದಿವಸ ಗೋಳಾಡ್ದೆ, ಒಂದು ದಿವಸ ಕಿರ್ಚಾಡ್ದೆ, ಒಂದು ದಿವಸ ಕೊರಗದೆ, ಒಂದು ದಿವಸ ಮುರುಗದೆ, ಇದೆಲ್ಲವೂ ನಷ್ಟ ಅಲ್ವೇನೋ? ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ದಿನಗಳನ್ನು ಯಾರಿಗೋಸ್ಕರನೋ ಕೇವಲ ಹತ್ತು ಕರೆದು ಹಾಳು ಮಾಡ್ತಾ ಇದ್ದಿಲ್ಲೋ, ಎಂಥ ಮೂರ್ಖನೋ ಯಪ್ಪ. ನಿನಗೆ ಹೆಂಗೋ ಹೇಳಲಿ ನಾನು, ಯಾವಾಗೋ ಅರ್ಥ ಮಾಡ್ಕೊಳ್ತೀಯ ಜೀವನನ? ಖಂಡಿತವಾಗ್ಲಪ್ಪ, ನೀನು ಮಾತ್ರ ಇದೇ ರೀತಿ ಅತ್ಯಮೂಲ್ಯವಾದ ಸಮಯವನ್ನು ಹಾಳು ಮಾಡ್ಕೊಳ್ತಾ ಇದ್ರೆ ಜೀವನದಲ್ಲಿ ಉದ್ಧಾರ ಆಗೋದಿಲ್ಲ. ಹಿಂಗೆ ಗೋಳಾಡ್ಕೊಂಡೇ ಇರು. ನೋಡು, ಎರಡು ಭಾಗ, ಇಡೀ ಹುಟ್ಟಿನಿಂದ ಸಾವಿನವರೆಗೂ ಎರಡು ಭಾಗ. ಒಂದು ಒಳ್ಳೆ ಸಮಯ, ಕೆಟ್ಟ ಸಮಯ, ಕಷ್ಟ ನಷ್ಟ, ಲಾಭ ನಮಗೆ ನಷ್ಟ ಆಯಿತು. ಸೊ ಇದೆಲ್ಲವೂ ಕೂಡ ಎರಡೆರಡು. ಒಂದ್ಸಲ ಮೇಲೆ ಹೋಗುತ್ತೆ, ಮತ್ತೆ ಕೆಳಗೆ ಬರುತ್ತೆ, ಮೇಲೆ ಹೋಗುತ್ತೆ, ಕೆಳಗೆ ಬರ್ತದೆ. ಸಮಸ್ಯೆಗಳು ಬರ್ತಾ ಇರ್ತದೆ, ಪರಿಹಾರ ಆಗ್ತಾ ಇರ್ತದೆ, ಸಮಸ್ಯೆಗಳು ಬರ್ತಾ ಇರ್ತದೆ, ಪರಿಹಾರ ಆಗ್ತಾ ಇರ್ತದೆ. ಕಷ್ಟಗಳು ಬರ್ತವೆ, ಸುಖನೂ ಬರ್ತದೆ, ಲಾಭನೂ ಆಗುತ್ತೆ, ನಷ್ಟನೂ ಆಗುತ್ತೆ. ಇದು ಎರಡು ಭಾಗದಲ್ಲಿ ಜೀವನ ನಡೀತಾ ಇರುತ್ತೆ. ಆ ಎರಡು ಭಾಗದಲ್ಲಿ ನೀನು ಒಂದು ಭಾಗದಲ್ಲೇ ಶಾಶ್ವತವಾಗಿ ಸಾಯೋವರೆಗೂ ಇರ್ತೀಯ, ಇರೋದಕ್ಕೆ ಸಾಧ್ಯ ಇಲ್ಲ. ಕೆಳಗಡೆ ಬಂದೆ ಇದೇ ಶಾಶ್ವತ ಇಲ್ಲ, ಮೇಲ್ಗಡೆ ಹೋಗಿ ಹೋಗು. ಅದೇ ರೀತಿ ಎಲ್ಲವೂ ಕೂಡ ಏರುಪೇರುಗಳಾಗ್ತಾ ಇರ್ತದೆ. ಅದನ್ನು ಸಹಜವಾಗಿ ಸ್ವೀಕರಿಸ್ಬೇಕು ಸ್ವೀಕರಿಸ್ಬೇಕು ಹೊರತು ತುಂಬ ಹತ್ತು ಕರೆದು ಮೈ ಪರ್ಚ್ಕೊಂಡು ಹಿಂಗೆಲ್ಲ ಗೋಳಾಟ ಮಾಡಿ ಏನು ಪ್ರಯೋಜನ ಇಲ್ಲ. ಸಾಧನೆ ಮಾಡು, ಸಾಧಕನಾಗು, ನಿರಂತರತೆಯನ್ನು ನಿನ್ನ ಜೀವನದಲ್ಲಿ ಅಳವಡಿಸ್ಕೊ. ಯಾರ್ಯಾರು ಕೆಟ್ಟದ್ದು ಮಾಡಿದ್ರು ಅವ್ರಿಗೆಲ್ಲ ಸೈಡ್ ಗೊತ್ತು ಬಿಡು, ಧೂಳಾಯ್ತು ಹಿಂಗೆ ಒರೆಸ್ಕೊ ಅಷ್ಟೇ. ಏನೋ ಫ್ಯಾನ್ ಒರ್ಸಕ್ಕೋ ಧೂಳಾಯ್ತು ಹಿಂಗಂದ್ರೆ ಒರೆಸಿದ್ರೆ ಹೋಗ್ಬಿಡುತ್ತೆ. ವೆರಿ ಸಿಂಪಲ್, ಇಷ್ಟೇ ಜೀವನ. ಇದು ಬಿಟ್ಬಿಟ್ಟು ತುಂಬ ಗೋಳಾಡೋದು, ಕಿರ್ಚಾಡೋದು ಇದೆಲ್ಲ ಮಾಡಬೇಡಪ್ಪ, ದಯವಿಟ್ಟು ಕಣಪ್ಪ. ಇನ್ನೊಂದು ಸಲ ನನ್ನ ಹತ್ರ ಈ ರೀತಿ ಎಲ್ಲ ಗೋಳಾಟ ಕಂಪ್ಲೇಂಟ್ಗಳನ್ನ ತಗೊಂಬರ್ಬೇಡ. ನೀನೇನಾದರೂ ಅಭಿವೃದ್ಧಿ ಸಮೃದ್ಧಿ ಆಗ್ಬೇಕಂದ್ರೆ, ಯಶಸ್ಸು ಕೀರ್ತಿ ಗಳಿಸ್ಬೇಕಂದ್ರೆ, ಗುರಿ ಸಾಧನೆ ಮಾಡ್ಬೇಕಂದ್ರೆ ನನ್ನನ್ನು ಕೇಳು, ನನ್ನನ್ನು ನೆನೆಸ್ಕೊ, ನನಗೆ ಕಾಲ್ ಮಾಡು. ಡೆಫಿನೆಟ್ಲಿ ನಾನು ನಿನಗೆ ಅಭಿವೃದ್ಧಿ ಸಮೃದ್ಧಿಯ ಹಾದಿಯನ್ನು ಹೇಳ್ಕೊಡ್ತೀನಿ. ಬಟ್ ಈ ಗೋಳಾಟಗಳನ್ನು ನನ್ನ ಹತ್ರ ಕೇಳಬೇಡ, ನಿನಗೆ ಕಾಲು ಮುಗಿದು ಕೇಳ್ಕೊಳ್ತೀನಿ.